ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ KANNADA MASTER YouTube ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕೇವಲ ಒಂದು ನಿಮಿಷದಲ್ಲಿ ನಿಮ್ಮ ಹೆಸರಿನ ಸರಿಯಾದ ರಾಶಿ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳಿರಿ. ನಮ್ಮ ಜ್ಯೋತಿಷಾಸ್ತ್ರದಲ್ಲಿ ಹೆಸರಿನ ಮೊದಲ ಅಕ್ಷರಕ್ಕೆ ತುಂಬ ವಿಶೇಷವಾದ ಮಹತ್ವವನ್ನು ಕೊಟ್ಟಿದ್ದಾರೆ. ವ್ಯಕ್ತಿ ಜನ್ಮ ಪಡೆದ ಸಮಯದಲ್ಲಿ ಚಂದ್ರನು ಯಾವ ರಾಶಿಯಲ್ಲಿ ಇರುತ್ತಾನೋ ಅದೇ ರಾಶಿಯ ಅನುಸಾರವಾಗಿ ಹೆಸರಿನ ಮೊದಲ ಅಕ್ಷರ ನಿರ್ಧಾರಗೊಳ್ಳುತ್ತದೆ. ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರದಿಂದ ಅವರ ರಾಶಿ ಮತ್ತು ನಕ್ಷತ್ರದ ಬಗ್ಗೆಯೂ ತಿಳಿಯಬಹುದು. ಜ್ಯೋತಿಷಾಸ್ತ್ರದ ಅನುಸಾರವಾಗಿ ಹನ್ನೆರಡು ರಾಶಿಗಳು ಮತ್ತು ಇಪ್ಪತ್ತೇಳು ನಕ್ಷತ್ರಗಳು ಇರುತ್ತವೆ. ಪ್ರತಿಯೊಂದು ರಾಶಿಗಳಲ್ಲಿ ಎರಡು ಅಥವಾ ಮೂರು ನಕ್ಷತ್ರಗಳು ಇರುತ್ತವೆ. ಜೊತೆಗೆ ಪ್ರತಿಯೊಂದು ನಕ್ಷತ್ರಗಳಲ್ಲಿ ನಾಲ್ಕು ಚರಣಗಳು ಇರುತ್ತವೆ ಮತ್ತು ಪ್ರತಿಯೊಂದು ಚರಣಗಳಲ್ಲಿ ನಾಲ್ಕು ಅಕ್ಷರಗಳು ಇರುತ್ತವೆ. ಜನ್ಮ ಸಮಯದಲ್ಲಿ ಯಾವ ನಕ್ಷತ್ರ ಅಥವಾ ಯಾವ ರಾಶಿಯಲ್ಲಿ ಚಂದ್ರನು ಇರುತ್ತಾನೋ ಅದರ ಪ್ರಕಾರ ಜನನ ಆದ ವ್ಯಕ್ತಿಯ ಹೆಸರನ್ನು ಇಡುತ್ತಾರೆ. ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ನಿಮ್ಮ ಹೆಸರಿನ ಅನುಸಾರವಾಗಿ ನಿಮ್ಮ ರಾಶಿ, ನಕ್ಷತ್ರ, ರಾಶಿಯ ಸ್ವರೂಪ ಮತ್ತು ರಾಶಿಯ ಸ್ವಾಮಿಯ ಬಗ್ಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಇಲ್ಲಿಯ ತನಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಹಾಗೆ ಎಲ್ಲರೂ ಭಕ್ತಿಯಿಂದ ಕಾಮೆಂಟ್ನಲ್ಲಿ ಜೈ ಶ್ರೀರಾಮ್ ಅಂತ ಬರೆಯಿರಿ. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲು ಹನ್ನೆರಡು ರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಹನ್ನೆರಡು ರಾಶಿಗಳು ಈ ಪ್ರಕಾರದಲ್ಲಿ ಇವೆ. ಮೊದಲನೆಯ ರಾಶಿ ಮೇಷ, ಎರಡನೆಯ ರಾಶಿ ವೃಷಭ, ಮೂರನೆಯ ರಾಶಿ ಮಿಥುನ, ನಾಲ್ಕನೆಯ ರಾಶಿ ಕರ್ಕ, ಐದನೆಯ ರಾಶಿ ಸಿಂಹ, ಆರನೆಯದು ಕನ್ಯಾ, ಏಳನೆಯ ರಾಶಿ ತುಲಾ, ಎಂಟನೆಯ ರಾಶಿ ವೃಶ್ಚಿಕ, ಒಂಬತ್ತನೆಯ ರಾಶಿ ಧನು, ಹತ್ತನೆಯದು ಮಕರ, ಹನ್ನೊಂದನೆಯದು ಕುಂಭ, ಹನ್ನೆರಡನೆಯ ರಾಶಿ ಮೀನ. ಈಗ ನಮ್ಮ ಜ್ಯೋತಿಷಾಸ್ತ್ರದಲ್ಲಿ ಇರುವಂಥ ಇಪ್ಪತ್ತೇಳು ನಕ್ಷತ್ರಗಳು ಯಾವುವು ಅಂತ ತಿಳಿದುಕೊಳ್ಳೋಣ. ಈ ನಕ್ಷತ್ರಗಳು ಈ ಪ್ರಕಾರದಲ್ಲಿ ಇವೆ. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಾಘ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಹಸ್ತ, ಚಿತ್ರ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ಮತ್ತು ಅಭಿಜಿತ. ಎಲ್ಲಕ್ಕಿಂತ ಮೊದಲು ಮೇಷರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ.
ಮೇಷರಾಶಿಯಲ್ಲಿ ಅಶ್ವಿನಿ, ಭರಣಿ, ಕೃತಿಕ ನಕ್ಷತ್ರಗಳು ಇರುತ್ತವೆ. ಒಂದು ವೇಳೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಚು, ಚೆ, ಚೋ, ಲ, ಲಿ, ಲು, ಲೆ, ಲೋ, ಅ ಅಕ್ಷರದಿಂದ ಶುರುವಾದರೆ ಇಲ್ಲಿ ನಿಮ್ಮ ರಾಶಿ ಮೇಷರಾಶಿ. ಮೇಷರಾಶಿಯ ಸ್ವರೂಪ ಟಗರಿನ ರೀತಿ ಇರುತ್ತದೆ. ಮೇಷರಾಶಿಯ ಸ್ವಾಮಿ ಮಂಗಳ ಗ್ರಹ ಅಂತ ತಿಳಿಯಲಾಗಿದೆ. ಇನ್ನು ವೃಷಭ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ವೃಷಭ ರಾಶಿಯಲ್ಲಿ ಕೃತಿಕ, ರೋಹಿಣಿ, ಮೃಗಶಿರ ನಕ್ಷತ್ರಗಳು ಇರುತ್ತವೆ. ಒಂದು ವೇಳೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಇ, ಉ, ಎ, ಓ, ವ, ವಿ, ವು, ವೆ, ಓ ಬಂದರೆ ಇಲ್ಲಿ ನಿಮ್ಮ ರಾಶಿ ವೃಷಭ ರಾಶಿ ಆಗುತ್ತದೆ. ವೃಷಭ ರಾಶಿಯ ಸ್ವರೂಪವು ಕೋನ ಆಗಿದೆ. ರಾಶಿ ಸ್ವಾಮಿ ಶುಕ್ರ. ಇನ್ನು ಮಿಥುನ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಮಿಥುನ ರಾಶಿಯಲ್ಲಿ ಮೃಗಶಿರ, ಆರ್ದ್ರ, ಪುನರ್ವಸು ನಕ್ಷತ್ರಗಳು ಬರುತ್ತವೆ. ಅಂದರೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಕ, ಕಿ, ಖು, ಘ, ಗಂ, ಛ, ಕೆ, ಕೋ, ಹದಿಂದ ಶುರುವಾದರೆ ನಿಮ್ಮ ರಾಶಿ ಮಿಥುನ ರಾಶಿ ಆಗುತ್ತದೆ. ಇಲ್ಲಿ ಮಿಥುನ ರಾಶಿಯ ಸ್ವರೂಪವು ಆಲಿಂಗನಬದ್ಧ ಆಗಿದೆ. ಇಲ್ಲಿ ರಾಶಿ ಸ್ವಾಮಿಯು ಬುಧ ಗ್ರಹ ಆಗಿದೆ. ಇನ್ನು ಕರ್ಕ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಕರ್ಕ ರಾಶಿಯ ನಕ್ಷತ್ರಗಳು ಪುನರ್ವಸು, ಪುಷ್ಯ, ಆಶ್ಲೇಷ ಆಗಿದೆ. ಒಂದು ವೇಳೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಹ, ಹಿ, ಹು, ಹೆ, ಹೋ, ಡ, ಡಿ, do, day, ಡೋ ಈ ಅಕ್ಷರಗಳಿಂದ ನಿಮ್ಮ ಹೆಸರು ಶುರುವಾದರೆ ನಿಮ್ಮ ರಾಶಿ ಕರ್ಕ ರಾಶಿಯಲ್ಲಿ ಬರುತ್ತದೆ. ಕರ್ಕ ರಾಶಿಯ ಸ್ವರೂಪವು ಏಡಿ ಆಗಿದೆ. ರಾಶಿ ಸ್ವಾಮಿ ಚಂದ್ರ ಆಗಿದೆ. ಇನ್ನು ಸಿಂಹರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಸಿಂಹರಾಶಿಯಲ್ಲಿ ಮಘ, ಪೂರ್ವ ಪಾಲ್ಗುನಿ, ಉತ್ತರ ಪಾಲ್ಗುನಿ ನಕ್ಷತ್ರಗಳು ಬರುತ್ತವೆ. ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರ ಮ, ಮಿ, ಮು, ಮೆ, ಮೋ, ಟ, ಟಿ, ಟು, ಟೆ ಈ ಅಕ್ಷರಗಳಿಂದ ಶುರುವಾದರೆ ಆ ವ್ಯಕ್ತಿಯ ರಾಶಿ ಸಿಂಹರಾಶಿ ಆಗುತ್ತದೆ. ಸಿಂಹರಾಶಿಯ ಸ್ವರೂಪವು ಸಿಂಹದ ರೀತಿ ಇರುತ್ತದೆ. ಇಲ್ಲಿ ರಾಶಿ ಸ್ವಾಮಿಯು ಸೂರ್ಯ ಆಗಿದ್ದಾರೆ. ಇನ್ನು ಕನ್ಯಾ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯಲ್ಲಿ ಉತ್ತರ ಪಾಲ್ಗುನಿ, ಹಸ್ತ, ಚಿತ್ರ ನಕ್ಷತ್ರಗಳು ಬರುತ್ತವೆ. ಒಂದು ವೇಳೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಟೋ, ಪ, ಪಿ, ಪು, ಶ, ನ, ಠ, ಪೆ ಮತ್ತು ಪೋ ಬಂದರೆ ನಿಮ್ಮ ರಾಶಿ ಕನ್ಯಾ ರಾಶಿ ಆಗುತ್ತದೆ. ಕನ್ಯಾ ರಾಶಿಯ ಸ್ವರೂಪವು ಕನ್ಯಾ ಆಗಿದೆ. ರಾಶಿ ಸ್ವಾಮಿ ಬುಧ ಆಗಿದೆ. ಇನ್ನು ತುಲಾ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಚಿತ್ರ, ಸ್ವಾತಿ, ವಿಶಾಖ ನಕ್ಷತ್ರಗಳು ಬರುತ್ತವೆ. ಒಂದು ವೇಳೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ರ, ರಿ, ರು, ರೇ, ರೋ, ತ, ತಿ, ತು, ತೆ ಒಂದು ವೇಳೆ ಈ ಅಕ್ಷರಗಳಲ್ಲಿ ನಿಮ್ಮ ಹೆಸರಿದ್ದರೆ ಇಲ್ಲಿ ನಿಮ್ಮ ರಾಶಿ ತುಲಾ ರಾಶಿ ಆಗುತ್ತದೆ. ತುಲಾ ರಾಶಿಯ ಸ್ವರೂಪವು ತಕ್ಕಡಿ ಆಗಿದೆ. ರಾಶಿ ಸ್ವಾಮಿಯು ಶುಕ್ರರಾಗಿದ್ದಾರೆ. ಇನ್ನು ವೃಶ್ಚಿಕ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯಲ್ಲಿ ವಿಶಾಖ, ಅನುರಾಧ ಮತ್ತು ಜ್ಯೇಷ್ಠ ನಕ್ಷತ್ರಗಳು ಬರುತ್ತವೆ. ಒಂದು ವೇಳೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ತೋ, ನ, ನಿ, ನು, ನೆ, ನೋ, ಯ, ಇ ಮತ್ತು ಯು ಅಕ್ಷರದಿಂದ ಶುರುವಾದರೆ ನಿಮ್ಮ ರಾಶಿ ವೃಶ್ಚಿಕ ರಾಶಿಯಾಗುತ್ತದೆ. ವೃಶ್ಚಿಕ ರಾಶಿಯ ಸ್ವರೂಪವು ಚೇಳು ಆಗಿದೆ. ರಾಶಿ ಸ್ವಾಮಿ ಮಂಗಳ. ಇನ್ನು ಧನು ರಾಶಿಯಲ್ಲಿ ಮೂಲ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರಗಳು ಬರುತ್ತವೆ. ಒಂದು ವೇಳೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಎ, ಯೋ, ಭ, ಭಿ, ಭು, ಧ, ಫ, ಢ ಮತ್ತು ಭೆ ಅಕ್ಷರದಲ್ಲಿ ಬಂದರೆ ನಿಮ್ಮ ರಾಶಿ ಧನು ರಾಶಿ ಆಗಿರುತ್ತೆ. ಇಲ್ಲಿ ನಿಮ್ಮ ರಾಶಿ ಸ್ವರೂಪವು ಧನಸ್ಸು ಆಗಿದೆ. ರಾಶಿ ಸ್ವಾಮಿ ಬೃಹಸ್ಪತಿ ಅಥವಾ ಗುರುಗ್ರಹ ಆಗಿದೆ. ಇನ್ನು ಮಕರ ರಾಶಿಯ ಬಗ್ಗೆ ನೋಡೋದಾದರೆ ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರಗಳು ಇಲ್ಲಿ ಬರುತ್ತವೆ. ಒಂದು ವೇಳೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಭೋ, ಜ, ಜಿ, ಖಿ, ಖು, ಖೆ, ಖೋ, ಘ, ಘಿ ಈ ಅಕ್ಷರಗಳಿಂದ ಶುರು ಆಗ್ತಾ ಇದ್ದರೆ ನಿಮ್ಮ ರಾಶಿ ಮಕರ ರಾಶಿಯಾಗುತ್ತದೆ. ಮಕರ ರಾಶಿಯ ರಾಶಿ ಸ್ವರೂಪವು ಮೊಸಳೆ ರೀತಿ ಇರುತ್ತದೆ. ರಾಶಿ ಸ್ವಾಮಿ ಶನಿ ಆಗಿದೆ. ಇನ್ನು ಕುಂಭರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಕುಂಭರಾಶಿಯಲ್ಲಿ ಧನಿಷ್ಠ, ಶತಭಿಷ, ಪೂರ್ವ ಭಾದ್ರಪದ ನಕ್ಷತ್ರಗಳು ಬರುತ್ತವೆ. ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರ ಗು, ಗೆ, ಗೋ, ಸ, ಸಿ, ಸು, ಸೆ, ಸೋ, ಧ ಈ ಅಕ್ಷರಗಳಲ್ಲಿ ಹೆಸರು ಶುರುವಾದರೆ ಅವರ ರಾಶಿ ಕುಂಭರಾಶಿಯಾಗಿರುತ್ತದೆ. ಇವರ ರಾಶಿ ಸ್ವರೂಪ ಕುಂಭದ ರೀತಿ ಇರುತ್ತದೆ. ರಾಶಿ ಸ್ವಾಮಿ ಶನಿಯಾಗಿದ್ದಾರೆ. ಇನ್ನು ಮೀನರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಇವರಲ್ಲಿ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ಮತ್ತು ರೇವತಿ ನಕ್ಷತ್ರಗಳು ಬರುತ್ತವೆ. ಒಂದು ವೇಳೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ದಿ, ದು, ಥ, ಝ, ಛ, ಧೆ, ದೋ, ಚ, ಚಿ ಅಕ್ಷರದಲ್ಲಿ ಶುರುವಾದರೆ ನಿಮ್ಮ ರಾಶಿ ಮೀನರಾಶಿಯಾಗುತ್ತದೆ. ರಾಶಿ ಸ್ವರೂಪ ಮೀನಿನ ರೀತಿ ಇರುತ್ತದೆ. ರಾಶಿ ಸ್ವಾಮಿ ಗುರುಗ್ರಹ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.